ಎಸ್, ಇವತ್ತು ಆ್ಯಕ್ಚುಲಿ ನಮ್ಮ ಕಿಚ್ಚ ಸುದೀಪ್ ಅವರು ಮೇಲ್ಗಡೆ ಲೇಬಲನ್ನು ಹಾಕಿ ಪುಸ್ತಕವನ್ನು ಒಳಗಡೆ ಏನೇನು ಬರೀಬೇಕು ಅದೆಲ್ಲವನ್ನೂ ಕೂಡ ಬರೆಯೋಕೆ ಯಾರ್ಯಾರು ಕೊಡ್ತೀರಾ ಅಂತಂದಾಗ ಮೇಲ್ಗಡೆ ಲೇಬಲ್ ಇರ್ತಕ್ಕಂಥದ್ದು ಸಿಂಪತಿ ಯಾರಿಗೆ ಕೊಡ್ತೀರಾ ಅಂದಾಗ ಆ್ಯಕ್ಚುಲಿ ಸಿಂಪತಿ ಬಗ್ಗೆ ಬರೆಯೋಕೆ ನಮ್ಮ drone pratap ಅವ್ರಿಗೆ ಕೊಡ್ತಾರೆ. ಅಂದರೆ ನಮ್ಮ drone pratap ಅವರನ್ನು ಇನ್ನೂ ಹಾಗೆ ನೋಡ್ತಾ ಇದ್ದಾರೆ. ಆ್ಯಕ್ಚುಲಿ ಅವ್ರು ಇರ್ತಕ್ಕಂಥ ಕ್ಯಾರೆಕ್ಟರ್ ಹಾಗೆ ಸ್ವಾಮಿ. ಅವ್ರು ಏನೋ ತುಂಬ ಮೆಂಟಲಿ ಪ್ರಿಪೇರ್ ಆಗಿ ಅಥವಾ ಬುದ್ಧಿವಂತಿಕೆಯಿಂದ ಅದನ್ನು ಮಾಡ್ತಾ ಇಲ್ಲ. ಅವ್ರು ಇರ್ತಕ್ಕಂಥ ಕ್ಯಾರೆಕ್ಟ್ರೇ ಅದು. ಅಲ್ಲಿರ್ತಕ್ಕಂಥವ್ರಿಗೆ ಅದು ಅರ್ಥ ಆಗಿಲ್ಲ ಅಂತ ಇನ್ನೂ ಕಾಣಿಸ್ತಾ ಇದೆ. ಇನ್ನೊಂದು, ಇನ್ನೊಬ್ಬರನ್ನು ತುಳಿದು ಬೆಳೆಯುವುದು ಹೇಗೆ, ಈ ಪುಸ್ತಕವನ್ನು ಯಾರು ಕೊಡ್ತೀರಾ ಅಂತ ನಮ್ಮ ಕಿಚ್ಚ ಸುದೀಪ್ ಅವರು ಕೇಳಿದಾಗ ಆ್ಯಕ್ಚುಲಿ ನಮ್ಮ drone pratap ಅವರು ಬಂದ್ಬಿಟ್ಟು ವಿನಯ್ ಅವ್ರಿಗೆ ಕೊಡ್ತೀನಿ. ಯಾಕೆ ಅಂತ ಅಂದರೆ ನಮ್ಮ ವಿನಯ್ ಅವರು ಯಾರ್ಯಾರು ಅವರನ್ನು ನಂಬ್ಕೊಂಡು ಫ್ರೆಂಡ್ಲಿಯಾಗಿದ್ದರೋ ಅವರ ತಪ್ಪುಗಳನ್ನು ತಿದ್ದಿ ಹೇಳೋಕೆ ಹೋಗಲೇ ಇಲ್ಲ, ಅವರೆಲ್ಲರೂ ಹೊರಟೋದ್ರು. ಉದಾಹರಣೆಗೆ ನೀವು ನೋಡಿರ್ಬೋದು ಯಾರ್ಯಾರು ಅಂತ, ನಮ್ಮ ಸ್ನೇಹಿತು ತುಂಬ ನಂಬ್ಕೊಂಡಿದ್ದ ನಮ್ಮ ವಿನಯ್ ಅವರನ್ನು, ಅವರೆಲ್ಲ ಹೊರಟೋದ್ರು. ಆದರೆ ಅವರು ಹೊರಟೋದ್ಮೇಲೆ ಅವರ ಒಂದು ಬೆಡ್ಶೀಟ್ಗಳೆಲ್ಲವೂ ಕೂಡ ವಿನಯ್ ಅವರ ಹಾಸಿಗೆಯ ಕೆಳಗಡೆಗೆ ಬರ್ತಾ ಇವೆ. ಹಾಗೆ ಇನ್ನೊಬ್ಬರನ್ನು ತುಳಿದು ಬೆಳೆಯೋದು ಹೇಗೆ ಅನ್ನೋದನ್ನು ವಿನಯ್ ನೋಡಿ ಕಲಿಬೇಕು. ಮತ್ತು ತುಂಬ ಗುಂಪುಗಾರಿಕೆ ಮಾಡೋದನ್ನು ಕೂಡ ವಿನಯ್ ನೋಡಿ ಕಲಿಬೇಕು ಅನ್ನುವಂಥ ಒಂದು ಪುಸ್ತಕವನ್ನು ಕೊಡ್ತೀನಿ ಅಂತ ನಮ್ಮ drone pratap ಅವರು ಹೇಳ್ತಾರೆ. ಆದರೆ ಗುಂಪುಗಾರಿಕೆನ ನಮ್ಮ ಕಾರ್ತಿಕ್ ಅವರು ವಿನಯ್ ಅವ್ರಿಗೆ ಕೊಡ್ತಾರೆ. ಅದಕ್ಕೆ ಒಂದು ದೊಡ್ಡ ವಾರೆ ಆಗುತ್ತೆ. ಗುಂಪುಗಾರಿಕೆಗೆ ವಿನಯ್ ಕೊಟ್ಟಿದ್ದಕ್ಕೆ ಕಾರ್ತಿಕ್ಗೆ ಬೆನ್ನಿಗೆ ಚೂರಿ ಹಾಕೋ ಪುಸ್ತಕವನ್ನು ವಿನಯ್ ಕೊಡ್ತಾರೆ. ಅದೊಂದು ದೊಡ್ಡ ಒಂದು ಅವರಿಬ್ಬರ ಮಧ್ಯೆ ವಾರೆ ನಡೀತದೆ ಇವತ್ತು ಆ್ಯಕ್ಚುಲಿ ಕಿಚ್ಚ ಸುದೀಪ್ ಅವರ ಮುಂದೆ. ಎಸ್, ಇದು.